ಮಂಜಿಷ್ಟ ಮತ್ತು ಅರ್ಜುನ್ ಶಾಲ್ ಪೌಡ್ರದ್ದು ಲಿಂಕ್ ಹಾಕ್ರಿ ಅಂತ ಅಂತ ಹೇಳಿ ಕೇಳಿದ್ರಿ, ಅದನ್ನು ಕೂಡ ನಾನು ಇಲ್ಲಿ ಟ್ಯಾಗ್ ಮಾಡಿರ್ತೀನಿ. ಯಾರಿಗೆಲ್ಲ ಈ ಒಂದು ಪ್ರಾಡಕ್ಟ್, ನಾನು ಎಲ್ಲನೂ ಒಳ್ಳೆಯ ಒಂದು ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ನಾನು ತರಿಸ್ಕೊತಿರ್ತೀನಿ, ಅದನ್ನೇ ನಿಮಗೆ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತೊಗೋಬೋದು. ತರಿಸ್ಕೊಂಡು ನೀವು ಈ ಒಂದು ಯಾವುದೇ ರೀತಿ ಭಯ ಇಲ್ಲದೇ ಮನೆಯಲ್ಲಿ ಹೋಮ್ ರೆಮಿಡಿಗಳನ್ನ ನಾವು ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಈಗ ದೀಪಾವಳಿ ಹಬ್ಬ ಮುಗೀತು, ಇನ್ನು ನಮ್ಮ ಸ್ಕಿನ್ನಿನ ಹಬ್ಬ ಸ್ಟಾರ್ಟ್ ಆಗುತ್ತೆ. ಏನಂತೀರಾ? ಈ ಮೂಡುಗಾಳಿ ಅಂದರೆ ಈ ಚಳಿ ಸ್ಟಾರ್ಟ್ ಆದಾಗಿಂದ ಈಗ ನಮ್ಮ ಮುಖ, ಮೈ, ಕೈ ಏನು ನೋಡಂಗಿರಂಗಿಲ್ಲ, ಎಲ್ಲ ಒಂಥರ ಎಲ್ಲ ಈ ಗಾಳಿ ನಮ್ಮ ಮೈಯಲ್ಲಿರುವಂಥ ನೀರನ್ನು ಹೀರ್ಕೊಂಡು ಒಣ ಒಣ ಮಾಡಿಬಿಡ್ತೈತಿ, ಫುಲ್ಲೆಲ್ಲ ಡ್ರೈ ಮಾಡಿಬಿಡ್ತೈತಿ ಸ್ಕಿನ್ನನ್ನು. ಈ ಸ್ಕಿನ್ನಿಗೋಸ್ಕರ ನಿಮ್ಗೆ ಇವತ್ತು ಮನೆಯಲ್ಲೇ ಒಂದು moisturizer ನಾನು ನಿಮ್ಗೆ ಮಾಡಿ ತೋರಿಸಿದ್ದೀನಿ. ಬಹಳನೇ ಈಸಿಯಾಗಿ ಮಾಡ್ಕೋಬೋದು. ಆಮೇಲೆ ನಾನು ಹೇಳುವಂಥ ಈ ಒಂದು ಪ್ರಾಡಕ್ಟ್ಸ್ ಏನಿದಾವೆ ಅವನ್ನ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತರಿಸ್ಕೋಬೋದು. ಒಂದು ಸರ್ತಿ ತರಿಸ್ಕೊಂಡ್ರೆ ಸಾಕು, ನೀವು ಪೂರ್ತಿ ಚಳಿಗಾಲ ಮುಗಿ ಮುಗಿದ್ರೂ ಸಹಿತ ನಿಮ್ಮ ಆ ಪ್ರಾಡಕ್ಟ್ ಖಾಲಿಯಾಗಿರಂಗಿಲ್ಲ. ಆಮೇಲೆ ನಂತರನೂ ನೀವು ಆ ಒಂದು ಪ್ರಾಡಕ್ಟನ್ನ ಯೂಸ್ ಮಾಡೋದಕ್ಕೂ ಬರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನೀವು ಈ ಒಂದು moisturizer ನ ಯೂಸ್ ಮಾಡ್ಬೋದು. ಮಾರ್ಕೆಟಿಂದ ಕೆಮಿಕಲ್ ಇರುವಂಥ ಒಂದು moisturizer ನ ತಂದು ಮಕ್ಕಳಿಗೆ ಹಚ್ಚಬೇಕು ಬೇಡವಾ ಅಂತ ಒಂದು ಯೋಚನೆ ಮಾಡೋದ್ರ ಬದಲಿ ಮನೇಲಿ ಈ ಒಂದು ಅದೇ ದುಡ್ಡು ಕೊಟ್ಟು ನಾವೀಗ ನಾನು ನಾನಿವತ್ತು ತೋರಿಸುವಂಥ ಒಂದು ಎರಡು ಪ್ರಾಡಕ್ಟನ್ನು ನೀವು ಹೊರಗಿನಿಂದ ತರಿಸ್ಕೊಂಡ್ರೆ ಸಾಕು. ಆನ್ಲೈನಲ್ಲಿನ ನೀವು ಇದು ಸಿಗ್ತದೆ ಇಲ್ಲಿ ಆ ಅಲ್ಲಿ ಕೆಮಿಕಲ್ ಇರುವಂಥ ಒಂದು moisturizer ಗೆ ದುಡ್ಡು ಕೊಡ್ತಿರೋದ್ರ ಬದಲಿ ಈ ಒಂದು ಪ್ರಾಡಕ್ಟನ್ನು ನೀವು ತರಿಸ್ಕೊಂಡು ಮನೇಲೇ ನೀವು moisturizer ನ ಮಾಡ್ಕೋಬೋದು. ನೈಟ್ ಕ್ರೀಮಾಗಿ ಯೂಸ್ ಮಾಡ್ಬೋದು, ಬೆಳಗ್ಗೆನೂ ನೀವು ಇದನ್ನ ಯೂಸ್ ಮಾಡ್ಬೋದು. ಬಹಳ moisturizer ಅಥವಾ ಕ್ರೀಮ್ ಅಂತ ಅಂತ ಹೇಳಿ ಅಂತ ಹೇಳ್ಬೋದು. ಈ ಮೂಡುಗಾಳಿಗೆ ಮಾತ್ರ ಹೇಳಿ ಮಾಡಿಸಿರುವಂಥ ಒಂದು moisturizer ಅಂತ ಅಂತ ಹೇಳಿ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಮನೇಲೆ ನ್ಯಾಚುರಲ್ ಆಗಿ moisturizer ನ ರೆಡಿ ಮಾಡಿಕೊಂಡು ಯೂಸ್ ಮಾಡೋಣ ಬರ್ರಿ. ಅದನ್ನ ಹೆಂಗೆ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಉಪಯೋಗ ಉಪಯುಕ್ತವಾಗಿರುವಂಥ ಒಳ್ಳೆ skincare ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಬರ್ತಾವೆ. ದಯ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಅಂತ ಅಂತ ಹೇಳ್ತಾ ಬರ್ರಿ. ಈಗ ಈ ಒಂದು moisturizer ನ ಯಾವ ರೀತಿ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ರಿ, ಇದಕ್ಕೆ ಬೇಕಾಗಿರುವಂಥದ್ದು ಶಿಯಾ ಬಟ್ರು. ಇಲ್ಲಿ ಶಿಯಾ ಬಟ್ರ್ ತೊಗೊಂಡಿದ್ದೀನಿ ನಾನು, ಹಂಗೆ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ, ಮತ್ತು ಗ್ಲಿಸರಿನ್ ತೊಗೊಂಡಿನಿ, ವಿಟಮಿನ್ ಇ ಕ್ಯಾಪ್ಸೂಲ್ಸು ಮತ್ತು ಬಿ ವ್ಯಾಕ್ಸು. ಈ ರೀತಿ ನಾನು ಬಿ ವ್ಯಾಕ್ಸನ್ನು ತರಿಸಿಟ್ಕೊಂಡಿದ್ದೀನಿ. ನಿಮಗೆ ಇದ್ರದ್ದೆಲ್ಲ ನಾನು ಟ್ಯಾಗ್ ಮಾಡಿರ್ತೀನಿ, ಅದನ್ನು ಅಲ್ಲಿಂದ ನೀವು ತರಿಸ್ಕೋಬೋದು. ಆರ್ಗ್ಯಾನಿಕ್ ಆಗಿರುವಂಥ ಒಂದು ಕೊಬ್ಬರಿ ಎಣ್ಣೆನ ನಾವು ಇಲ್ಲಿ ತೊಗೋಬೇಕಾಗತ್ತೆ. ಮನೆಯಲ್ಲೇ ನಾವು ಕೊಬ್ಬರಿ ಎಣ್ಣೆನ ಕೊಬ್ಬರಿನ ಹಾಕಿಸಿ ಇಟ್ಕೊಂಡಿರ್ತೀವಿ, ಅದೇ ಎಣ್ಣೆನ ನಾನಿಲ್ಲಿ ಯೂಸ್ ಮಾಡ್ತೀನಿ. ನೋಡ್ರಿ, ಎರಡು ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊತೀನಿ. ಎರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ಇಲ್ಲಿ. ಇಲ್ಲಿ ನೋಡ್ರಿ, ಶಿಯಾ ಬಟ್ರು, ಇದನ್ನು ಒಂದು ಸ್ಪೂನಷ್ಟು ಶಿಯಾ ಬಟ್ರು ತೊಗೊತೀನಿ ನಾನು. ನೋಡ್ರಿ, ಶಿಯಾ ಬಟ್ರು ತೊಗೊತೀನಿ ಒಂದು ಒಂದು ಸ್ಪೂನಷ್ಟು. ಈ ಬಿ ವ್ಯಾಕ್ಸ್ ತೊಗೊಂಡಿದ್ದೀನಿ ನಾನು, ಇದನ್ನು ಒಂದು ಸ್ವಲ್ಪ ಹಾಕ್ಕೊತೀನಿ ನಾನು. ಅಕಸ್ಮಾತ್ ಇದು ನಿಮ್ಮ ಹತ್ರ ಇರಲಿಲ್ಲ ಅಂತ ಅಂದರೆ ನೀವು ಶಿಯಾ ಬಟ್ರನ್ನ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕಾಗತ್ತೆ ಅಷ್ಟೇ. ನೋಡ್ರಿ, ಇದು ನಾನು ಒಂದು ಸ್ಪೂನು ಬಿ ವ್ಯಾಕ್ಸ್ ತೊಗೊತೀನಿ.
ಒಂದು ಸ್ಪೂನ್ ಅಷ್ಟಾದರೆ ಇದು ಸಾಕು ನಮಗೆ. ನೋಡಿ, ಇದನ್ನು ನಾನು ಇದಕ್ಕೆ ಹಾಕ್ಕೊತೀನಿ. Shea butter, sorry bee wax. Bee wax ಆದಮೇಲೆ ಇಲ್ಲಿ ನೋಡಿರಿ, ಗ್ಲಿಸರಿನನ್ನು ಒಂದು ಸ್ಪೂನಷ್ಟು ಗ್ಲಿಸರಿನ್ ತೊಗೊತೀನಿ. ಒಂದು ಸ್ಪೂನಷ್ಟು ಗ್ಲಿಸರಿನು. ಇದು ಗ್ಲಿಸರಿನ್ ಅಂತೂ ನಮಗೆ ನಮ್ಮ ಸ್ಕಿನ್ನನ್ನು ಮಾಯ್ಶ್ಚರ್ ಆಗಿ ಮಾಯ್ಶ್ಚರ್ ಆಗಿ ಇಡೋದಕ್ಕೋಸ್ಕರ ನಮಗೆ ಗ್ಲಿಸರಿನ್ ಬೇಕೇ ಬೇಕು. ಇಲ್ಲಿ ನಿಮಗೆ ಬಿ ವ್ಯಾಕ್ಸ್ ಇಲ್ಲ ಅಂದ್ರೆ ಅದನ್ನು ಒಂದು ನೀವು ಇಲ್ಲಿ ಸ್ಕಿಪ್ ಮಾಡ್ಬೋದು. ಅದ್ರ ಬದಲಾಗಿ ಶಿಯಾ ಬಟ್ರನ್ನ ನೀವು ಇಲ್ಲಿ ಹಾಕ್ಕೋಬೋದು. ಹಂಗೆ ನಾನಿಲ್ಲಿ ಅಲೋವೆರಾ ಜೆಲ್ ತೊಗೊತೀನಿ. ಅಲೋವೆರಾ ಜೆಲ್ ಒಂದು ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ ತೊಗೊತೀನಿ ಇಲ್ಲಿ. ಇದು ಕೂಡ ನಮ್ಮ ಸ್ಕಿನ್ನನ್ನು ವೈಟ್ ಮಾಡೋದಕ್ಕೆ ಮತ್ತು ನರಿಶ್ ಆಗಿಡೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಎರಡು ಸ್ಪೂನಷ್ಟು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ತೊಗೊಂಡಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸೂಲ್ಸು ಎರಡು ತೊಗೊತೀನಿ ನಾನು, ಎರಡು ವಿಟಮಿನ್ ಇ ಕ್ಯಾಪ್ಸೂಲ್ಸ್. ಇದು ಕೂಡ ನಮ್ಮ ಸ್ಕಿನ್ ನಮ್ಮ ಸ್ಕಿನ್ನನ್ನು ನರಿಶ್ ಆಗಿಡೋದಕ್ಕೆ ಮತ್ತು ನಮ್ಮ ಸ್ಕಿನ್ನು ಯಾವುದೇ ರೀತಿ ಡ್ರೈ ಆಗೋದಕ್ಕೆ ಬಿಡೋಂಗಿಲ್ಲ. ಹಾಗಾಗಿ ನಾವಿಲ್ಲಿ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಎರಡು ತೊಗೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಒಂದು ಸ್ವಲ್ಪನೇ ಸ್ವಲ್ಪ ಲಿಂಬೆ ರಸನ ಹಾಕ್ತೀನಿ ಇಲ್ಲಿ. ಲಿಂಬೆ ರಸ ನಮ್ಗೆ ಸ್ಕಿನ್ನಿಗೆ ನ್ಯಾಚುರಲಾಗಿ ಬ್ಲೀಚ್ ಮಾಡೋದ್ರಿಂದ ನಾವು ಸ್ಕಿನ್ನಿಗೆ ಇದನ್ನ ಹಚ್ಚಿದಾಗ ಏನಾಗುತ್ತೆ, ನಮ್ಮ ಇದನ್ನ ಹಚ್ಕೊಂಡು ಕೈ ಬಿಟ್ಟಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ಹೊಳಪಾಗೋದಕ್ಕೂ ಇದು ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾನಲ್ಲಿ ಒಂದು ಸ್ವಲ್ಪ ಲಿಂಬೆ ರಸ, ಭಾಳ ಏನು ತೊಗೊಳಂಗಿಲ್ಲ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಈಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ಇದು ಪೂರ್ತಿಯಾಗಿ ನಮಗೆ ಮಿಕ್ಸ್ ಆಗಂಗಿಲ್ಲ ಹಿಂಗೆ ಮಿಕ್ಸ್ ಮಾಡಿದರೆ. ಅದಕ್ಕೋಸ್ಕರ ಇಲ್ಲೊಂದು ಟಿಪ್ಸನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬರ್ರಿ. ಇದನ್ನು ನಾವು ಡಬಲ್ ಬಾಯ್ಲರ್ ಮೆಥಡಲ್ಲಿ ನಾವು ಇದನ್ನು ಇದನ್ನು ಕರಗಿಸ್ಬೇಕಾಕತಿ. ಅಂದ್ರೆ ಇದರೊಳಗೆ ಬಿ ವ್ಯಾಕ್ಸ್ ಇರೋದ್ರಿಂದ ನಾವು ಇದನ್ನು ಈ ರೀತಿ ಡಬಲ್ ಬಾಯ್ಲರಲ್ಲಿ ಮಾಡಬೇಕಾಕತಿ. ಮಾಡಿದಾಗ ಇದು ಕರಗ್ತೈತಿ. ಇದನ್ನ ಕರಿ ಡೈರೆಕ್ಟಾಗಿ ಇಡಕ್ಕೆ ಹೋಗ್ಬೇಡ್ರಿ ಒಲೆ ಮೇಲೆ. ಈ ರೀತಿ ಡಬಲ್ ಬಾಯ್ಲರ್ ಮಾಡಿ ನಾವು ಇದನ್ನ ಕರಗಿಸ್ಕೊಳ್ಳೋಣ. ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ ಇಲ್ಲಿ ನಿಮಗೆ. ನಾವು ಯಾವುದೇ ಸೋಪ್ ಬೇಸನ್ನು ಕರಗಿಸುವಾಗ ಆದರೂ ಆಗಲಿ, ಈ ರೀತಿ ಈ ವ್ಯಾಕ್ಸನ್ನು ಕರಗಿಸೋ ಕರಗಿಸ್ಬೇಕಾದ್ರೂ ಆಯಿತು, ಈ ರೀತಿ ನಾವು ಒಂದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನ ಕರಗಿಸ್ಬೇಕಾಗತ್ತೆ. ನಾವು ನಾವು ಜೋರಾಗಿ ಗ್ಯಾಸ್ ಫ್ಲೇಮನ್ನು ಜೋರಾಗಿ ಇಟ್ಕೊಂಡು ಕರಗಿಸಿದ್ರೆ ಇದರೊಳಗಿನ ಒಂದು ಔಷಧಿ ಗುಣ ಏನಂತಾರೆ ಅದೆಲ್ಲ ಹೋಗ್ಬಿಡ್ತದೆ ನಮ್ಗೆ. ಹಾಗಾಗಿ ಒಂದು ಸ್ವಲ್ಪ ನಾವಿಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸಾವಕಾಶವಾಗಿ ಇದನ್ನ ನಾವು ಕರಗಿಸ್ಕೋಬೇಕು. ಇಲ್ಲಿ ನೋಡ್ರಿ, ಇಷ್ಟಿದಾಗಲೇ ಇಷ್ಟು ಕರಿಗೈತಿದು. ಈ ಈ ನೀರಿನ ಬಿಸಿಗೇನೆ ಇದು ಕರಗಿ ಬಿಡ್ತೈತಿ. ನಾನು ಗ್ಯಾಸ್ ಆಫ್ ಮಾಡ್ತೀನಿ. ಇಲ್ಲಿ ನೋಡಿ, ಪೂರ್ತಿಯಾಗಿ ಈಗ ನಮಗಿದು ಕರಿಗೈತಿ. ಇದನ್ನು ಆರಿಸ್ಬೇಕು ನಾವೀಗ, ಆರ್ಸಕ್ಕೆ ಬಿಡ್ತೀನಿ. ಇಲ್ಲಿ ನೋಡ್ರಿ, ಇದು ಒಂದು ಸ್ವಲ್ಪ ಆರೈತಿ. ಈಗ ಇದನ್ನು ನಾನು, ನೀವು ಗ್ಲಾಸ್ ಬಾಟ್ಲ್ ಇದ್ರೆ ಗ್ಲಾಸ್ ಗ್ಲಾಸಿಂದು ಡಬ್ಬ ಇದ್ದರೆ ಗ್ಲಾಸಿನ ಡಬ್ಬ ಹಾಕಿಟ್ಕೋಬೋದು, ಇಲ್ಲ ನಲ್ಲಿ ಪ್ಲಾಸ್ಟಿಕ್ಕಿಂದು ಐತಿ, ಇದ್ರಾಗ ನಾನು ಹಾಕಿ ಇಟ್ಕೊತೀನಿ. ಇದು ಆರಿದ ಮೇಲೆ ಪೂರ್ತಿಯಾಗಿ ತಣ್ಣಗಾದ ಮೇಲೆ ಇದು ಒಂದು ಗಟ್ಟಿಯಾಗುತ್ತೆ ಫ್ರೆಂಡ್ಸ್. ಈಗ ಹೆಂಗೆ ವ್ಯಾಸ್ಲಿನ್ ಆದಂಗೆ ಆಗುತ್ತೋ ಆ ರೀತಿ ಆಗುತ್ತೆ. ನಾನು ನಿಮ್ಗೆ ತೋರಿಸ್ತೀನಿ ಪೂರ್ತಿಯಾಗಿ ಆರಿದ ಮೇಲೆ. ಇನ್ನೊಂದು ಸ್ವಲ್ಪ ಇದು ಆರಬೇಕು. ಇದು ಪೂರ್ತಿ ಆರಿದ ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನೀವು ನೋಡ್ರಿ ಎಷ್ಟು ಚೆನ್ನಾಗಿ ನಮ್ಮ ಒಂದು moisturizer ಇಲ್ಲಿ ರೆಡಿ ಆಗೈತೆ ಅಂತ ಹೇಳಂದು ನೋಡ್ರಿ. ಇದು ಒಂದು ಕ್ರೀಮು ಅನ್ಬೋದು, ನೀವು moisturizer ಅನ್ಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು moisturizer ಇಲ್ಲಿ ರಜೆ ರೆಡಿ ಆಗೈತಿ. ಇದನ್ನು ನಿಮ್ಗೆ ಮುಖಕ್ಕೂ ಹಚ್ಚಿ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗೈತೆ ಅಂದ್ರೆ ಫ್ರೆಂಡ್ಸ್ ಇದು moisturizer. ನೀವು ಒಂದು ಸರ್ತಿ ಮನ್ಯಾಗ ಇದು ಇದನ್ನ ಮಾಡ್ಕೊಂಡ್ರಿ ಅಂದರೆ ಇದ್ರದ್ದು ಫ್ಯಾನ್ ಆಗಿಬಿಡ್ತೀರಿ. ನಾ ಬರೀ ಇದನ್ನ ಕೈ ಬರೀ ಮುಖಕ್ಕಷ್ಟೇ ಹಚ್ಚಿಲ್ಲ, ಕೈ ಕಾಲು ತುಟಿಗಳಿಗೆ ಸಹಿತ ನೀವು ಇದನ್ನ ಯೂಸ್ ಮಾಡ್ಬೋದು. ಆಮೇಲೆ ಮಕ್ಕಳಿಗೆ ಯಾವುದೇ ರೀತಿ ಭಯ ಇಲ್ಲದೇ ಮಕ್ಕಳಿಗೆ ಸಹಿತ ನೀವು ಇದನ್ನ ಹಚ್ಬೋದು. ಹೊರಗಿನಿಂದ ತಂದು ಯೂಸ್ ಮಾಡೋದ್ರ ಬದಲು ಇದನ್ನ ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ. ಇದನ್ನು ನೀವು ಪ್ರತಿ ಸರ್ತಿ ಇದನ್ನ ನೀವು ಮನೆಯಾಗ ರೆಡಿ ಮಾಡಿಕೊಂಡು ಯೂಸ್ ಮಾಡ್ತೀರಾ. ಎಷ್ಟು ಚೆನ್ನಾಗೈತೆ ಅಂದ್ರೆ ನಾನು ಅದನ್ನ ಹೇಳ ಅದನ್ನು ನಾನು ಹೇಳೋದಕ್ಕಿಂತ ನೀವು ಮನ್ಯಾಗ ಅದನ್ನ ಟ್ರೈ ಮಾಡಿ ನೋಡ್ರಿ. ಎಷ್ಟು ಸಾಫ್ಟ್ ಆಗುತ್ತೆ ಅಂದ್ರೆ ಸ್ಕಿನ್ನು. ನೀವು ಬೆಳಗ್ಗಿದ್ದು ನಿಮ್ಮ ಸ್ಕಿನ್ನ ಇದು ಅಂತ ಅಂದ್ರೆ ನಿಮಗೆ ಅನ್ಕೋಬೇಕಾಗತ್ತೆ, ಅಷ್ಟು ಚೆನ್ನಾಗಿರುವಂಥ ಒಂದು ಈ moisturizer ಆಗಿರ್ತೈತಿ. ಆಮೇಲೆ ಇದ್ರ ಜೊತೆಗೆ ಒಂದು ಉಪ್ಟಾನನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅದನ್ನು ಇದನ್ನು ನೀವು ಈ ಮೂಡುಗಾಳಿ ಒಳಗೆ ನೀವು ರೆಡಿ ಮಾಡ್ಕೊಂಡು ಯೂಸ್ ಮಾಡ್ತಾ ಬಂದ್ರೆ ನಿಜವಾಗ್ಲೂ ಬೇರೆ ಯಾವುದೇ ರೀತಿ moisturizer ಉಪ್ಟಾನ ನಿಮ್ಗೆ ಬೇಡ ಅನಿಸ್ತೈತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಬಹಳನೇ ಈಸಿಯಾಗಿ ನಾವು ಮನೇಲಿ ಈ moisturizer ನ ನಾವು ರೆಡಿ ಮಾಡ್ಕೋಬೋದು. ಬಹಳನೇ ನಾವು ಈಗ ಒಂದು ಎರಡು ಪ್ರಾಡಕ್ಟ್ ನಾನು ಏನು ಹೇಳಿದ್ದೀನಿ ಅದನ್ನು ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ಬೇಕಿದ್ರೆ ತರಿಸ್ಕೋಬೋದು. ಇನ್ನೂ ಒಂದು ಮಂಜಿಷ್ಟ ಮತ್ತು ಅರ್ಜುನ್ ಶಾಲ್ ಪೌಡರ್ದು ಲಿಂಕ್ ಹಾಕ್ರಿ ಅಂತ ಅಂತ ಹೇಳಿ ಕೇಳಿದ್ರಿ, ಅದನ್ನು ಕೂಡ ನಾನು ಇಲ್ಲಿ ಟ್ಯಾಗ್ ಮಾಡಿರ್ತೀನಿ. ಯಾರಿಗೆಲ್ಲ ಈ ಒಂದು ಪ್ರಾಡಕ್ಟ್, ನಾವು ಎಲ್ಲಾನು ಒಳ್ಳೆಯ ಒಂದು ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ನಾನು ತರಿಸ್ಕೊತಿರ್ತೀನಿ, ಅದನ್ನೇ ನಿಮಗೆ ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ತೊಗೋಬೋದು. ತರಿಸ್ಕೊಂಡು ನೀವು ಈ ಒಂದು ಯಾವುದೇ ರೀತಿ ಭಯ ಇಲ್ಲದೇ ಮನೆಯಲ್ಲಿ ಹೋಮ್ ರೆಮಿಡಿಗಳನ್ನ ನಾವು ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ನಾವು ಕಾಪಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಇದೇ ರೀತಿಯಾಗಿ ಒಳ್ಳೊಳ್ಳೆ ವಿಡಿಯೋಗಳಿಗೋಸ್ಕರ ನೀವು ಏನು ಮಾಡಬೇಕು, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ತಪ್ಪದೇನೆ ಈ ಒಂದು skincare, ಈ ಒಂದು moisturizer ನ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ಅಂತ ಹೇಳ್ತಾ, ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಫ್ರೆಂಡ್ಸ್, ಬಾಯ್.